ಹಾಯ್ ಎಲ್ಲ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ sunithapavan. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ಆಸೆ ಸೀರಿಯಲ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡಿಬಿಡಿ, ತುಂಬಾ ಚೆನ್ನಾಗಿದೆ. ವಿಡಿಯೋ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ನಿಮಗೆ ಸ್ಟೋರಿ ಖಂಡಿತ ಅರ್ಥ ಆಗುತ್ತೆ, ಇಲ್ಲ ಅಂತಂದರೆ ಅರ್ಥ ಆಗೋದಿಲ್ಲ. ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡಿಕೊಂಡು support ಮಾಡಿ, ಹಾಗೆ ಲೈಕ್ ಮಾಡಿ ವಿಡಿಯೋ ಇಷ್ಟ ಆದರೆ. ಇನ್ನು ಶುರುವಿನಲ್ಲೇ ಇಲ್ಲಿ ಮೀನಾ ಹೂವು ಕಟ್ತಾ ಇರ್ತಾಳೆ. ಹೂವು ಕಟ್ಟಬೇಕಾದಾಗ ಇಲ್ಲಿ ಶಾಂತಿಗೆ ಒಂದು ಡೌಟ್ ಇರುತ್ತೆ. ಯಾಕೆಂದರೆ ನಿನ್ನೆ ಮಾಡಿರುವ ಒಂದು ಸೂರ್ಯ ಇಂಟೆನ್ಷನ್ನಿಂದ ಏನು ಈ ರೀತಿ ಎಲ್ಲ ಮಾಡೋದ್ನಲ್ಲ ಅಂಥೇಳಿ. ಅಲ್ಲ, ಬೆಳಗ್ಗೆ ಬೆಳಗ್ಗೆ ಎದ್ದು ಹೂವು ಕಟ್ಟಿ ಹೋಗಿ ಮಾರ್ಕೆಟ್ಗೆ ಹೋಗಿಲ್ಲ ಅಂದರೆ ಯಾವ ದೇವರು ಅಳೋದಿಲ್ವ ನಿನಗೆ? ಈ ರೀತಿ ಮಾಡೋದೇ ನಿಂದೊಂದು ಕೆಲಸನ, ಬೇರೆಯವ್ರು ಏನಾದರೂ ಹಾಳಾಗೋಗ್ಲಿ, ಒಟ್ಟು ನೀನು ಮಾತ್ರ ಮಾರ್ಕೆಟಿಗೆ ತಗೊಂಡೋಗಿ ಹೂವು ಮಾರಬೇಕಲ್ವ ನಿನಗೆ ಅಂಥೇಳಿ ಶಾಂತಿ ಮಾತಾಡ್ತಾ ಇರ್ತಾಳೆ. ಅತ್ತೆ ಯಾಕತ್ತೆ ಏನಾದ್ರು ಕಾಫಿ ಬೇಕಿತ್ತಾ ಅಂತ ಕೇಳಿದಾಗ, ನನಗೆ ಕಾಫಿ ಬೇಡ ಕಣೆ, ನಿನ್ನೆ ಸೂರ್ಯ ಹಂಗೆ ಮಾತಾಡಿದ್ನಲ್ವಾ, ಏನೋ ಆಗಿದೆ ಅಂತ ನನಗೆ ಅನ್ನಿಸ್ತಾ ಇದೆ ಕಣೆ, ಏನಾಗಿದೆ ಅಂತ ಅಂತ ಕೇಳ್ತಾಳೆ. ಆದರೆ ಇಲ್ಲಿ ಮೀನಾ ಮಾತ್ರ ಅಂಥದ್ದೇನಿಲ್ಲ ಅತ್ತೆ ಅಂತ ಹೇಳಿ ಹೇಳ್ತಾಳೆ. ಆದರೆ ನನಗೆ ಯಾಕೋ ಡೌಟ್ ಬರ್ತಾ ಇದೆ, ನೀನು ಏನಾದ್ರೂ ಸೂರ್ಯನ ಮಾತು ಮೀರ್ತಾ ಇದೆಯೇನೋ ಅಂತ ನನಗೆ ಅನ್ನಿಸ್ತಾ ಇದೆ ಅಂತ ಹೇಳ್ದಲ್ಲಿ ಅಷ್ಟರಲ್ಲೇ ಇಲ್ಲಿ ಮನೋಜ ಡ್ಯಾಮೇಜ್ ಮುಷ್ಣಿ ತುಂಬ ಹಾಕ್ಕೊಂಡು ಬರ್ತಾ ಇರ್ತಾನೆ. ಆ ಮೂತಿಗೆಲ್ಲ ಫುಲ್ ಡ್ಯಾಮೇಜ್ ಆಗಿರುತ್ತೆ, ಅದನ್ನೆಲ್ಲ ಫುಲ್ಲು ಪ್ಯಾಚರ್ನ ಹಾಕಿರ್ತಾರೆ. ಅದನ್ನು ನೋಡಿ ಎಲ್ಲರೂ ಕೂಡ ಶಾಕ್ ಆಗಿಬಿಟ್ಟು ಹೋಗಿ ಮನೋಜನ್ನ ಕೇರ್ ಮಾಡ್ತಾ ಇರ್ತಾರೆ. ಯಾರು ಇಲ್ಲಿ ಸಕ್ಕರೆ ಆ ಕೇರ್ ಮಾಡೋದನ್ನ ನೋಡಿಬಿಟ್ಟು ಇನ್ನು ಸೂರ್ಯ ಕೂಡ ಅಲ್ಲಿಗೆ ಎಂಟ್ರಿ ಆಗ್ತಾನೆ. ಇಲ್ಲಿ ಮನೋಜನ ಕರ್ಕೊಂಡೋಗಿರೋದೇ ಇಲ್ಲಿ ರೋಹಿಣಿ ಹಾಸ್ಪಿಟಲ್ಗೆ. ಏನಾಯಿತು ಕಂದ, ಯಾಕೋ ಹಿಂಗಿದ್ಯಾ ಅಂತ ಹೇಳ್ಬಿಟ್ಟು ಅವರಮ್ಮ ಮುದ್ದು ಮಾಡ್ತಾ ಇರ್ತಾಳೆ ಮನೋಜನ್ನ. ಇಲ್ಲಿ ರೋಹಿಣಿ ಮಾತ್ರ ಒಂದು ಸೈಡೆ ಸುಮ್ಮನೆ ನಿಂತಿರ್ತಾಳೆ. ಏನು ಹಿಂಗಾಯ್ತು ಹೇಳು ಹೇಳು ಅಂತ ರಿಕ್ವೆಸ್ಟ್ ಮಾಡಿ ಕೇಳಿದಾಗ ಅವನು ಏನು ಹೇಳಕ್ಕೆ ಬರೋದಿಲ್ಲ, ತುದ್ಲು ತುದ್ಲಾಗಿ ಮಾತಾಡ್ತಾ ಇರ್ತಾನೆ. ಅಲ್ಲ ಕಣೆ ಗುಂಗ್ರಿ, ಇವನೇನು ಮಾತಾಡ್ತಿದ್ದಾನಂತ ನಿನ್ಗೇನಾದ್ರು ಗೊತ್ತಾಗ್ತಿದ್ಯಾ ಅಂತ ಹೇಳಿದಾಗ, ಏನಿಲ್ಲ ಅತ್ತೆ, ಅವರು ಏನು ಹೇಳ್ತಿದಾರಂತ ಅಂತಂದರೆ ಅವರು ಹಾಸಿಗೆ ಮೇಲಿಂದ ಕೆಳಗಡೆ ಬಿದ್ದರು ಅಂತ ಹೇಳಿದರು ಕಣತ್ತೆ ನನಗೆ, ನಾನು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದೆ ಅಂತ ಹೇಳ್ಬಿಟ್ಟು ಇಲ್ಲಿ ರೋಹಿಣಿ ಹೇಳ್ತಾಳೆ. ಹಂಗೆ ಹೇಳಿದ ತಕ್ಷಣನೇ ರೋಹಿಣಿ ಇದ್ಕೊಂಡು, ಅಲ್ಲ ಶಾಂತಿ ಇದ್ಕೊಂಡು, ಅಲ್ಲ ಹಾಸಿಗೆ ಮೇಲಿಂದ ಬಿದ್ದ ತಕ್ಷಣನೇ ಕಾಲ ಕೈಯೋ ಏಟಾಗಬೇಕಿತ್ತಲ್ವಾ, ಇವನಿಗೆ ಯಾಕೆ ಮೂತಿ ಏಟಾಗಿದೆ ಅಂತ ಇಲ್ಲಿ ಸೂರ್ಯ ಮೀನಾ ಕೂಡ ಹೇಳ್ತಾ ಇರ್ತಾರೆ. ಆದರೆ ಅವನು ಅವನ ಮರ್ಯಾದೆನ ಕಾಪಾಡ್ಕೊಳಕ್ಕೋಸ್ಕರ ಸೂರ್ಯನ ಮೇಲೆ ಹೇಳ್ತಾರಲ್ಲ, ಯಾಕೆಂದರೆ ಸೂರ್ಯನ ಬಗ್ಗೆ ಸೂರ್ಯ ನಾದ್ನಿ ತಂಗಿ ಸಂಗೀತ ಇದ್ದಾಳಲ್ವ, ಸಾರಿ ಕನಕ, ಅವನ ಬಗ್ಗೆನೂ ಮೀನಿನ ಬಗ್ಗೆ ಮಾತಾಡಿರ್ತಾನೆ, ಅದಕ್ಕೆ ಅವನು ಹೇಟ್ ಹೊಡೆದಿರ್ತಾನೆ ಒಂದು ಸೂರ್ಯ ನಿನ್ನೆ ಸಂಚಿಕೆಯಲ್ಲಿ. ಅದನ್ನೇ ಇಲ್ಲಿ ನಿಜ ಹೇಳಿದ್ರೆ ನನ್ನ ಮರ್ಯಾದೆ ಹೋಗ್ಬಿಡುತ್ತೆ ಅಂತ ಮನೋಜ ಹೇಳ್ತಾ ಇರಲ್ಲ. ಅವನು ಏನು ಹೇಳ್ತಿದ್ದಾನಂತೆ ಅರ್ಥ ಆಗ್ತಿಲ್ವಂತ ಸಕ್ಕರೆ ಬಾಯಿಗೆ ತುಂಬ ಕನ್ಫ್ಯೂಷನ್ ಆಗ್ತಾ ಇರುತ್ತೆ. ಇಲ್ಲಿ ರೋಹಿಣಿ ಇದ್ಕೊಂಡು, ಅತ್ತೆ ಅಲ್ಲ ನಿಮ್ಮನ್ನು ಹಾಸ್ಪಿಟ್ಲಿಗೆ ಮಲಗಿದಾರಲ್ವಾ, ಅವ್ರನ್ನೇನು ಕೇಳಲಿಲ್ಲ ಅಂತಂದರೆ ನಾನೇ ಕರ್ಕೊಂಡು ಹೋಗ್ತೀನಿ ಬಾ, ನಿನ್ನ ನನ್ನ ಕರ್ಕೊಂಡು ಹೋಗು ಅಂತೇಳಿ ನನ್ನ ಕೇಳಿದ್ರು ಅತ್ತೆ ಅಂದಾಗ, ಏ ರೋಹಿಣಿ, ನನ್ನ ಮಗ ಹೇಳೋದನ್ನ ನೀನು ಸುಮ್ಮ ಸುಮ್ಮನಾದ್ರೆ ಏನೇನೋ ಕತೆ ಕಟ್ಟಬೇಡ, ಇದು ನನಗೆ ಬೈದಂಗಿದೆ, ಅದೇಗ ಅವ್ನು ಹಂಗೆ ಹೇಳೋಕ್ಕಾಗ್ತೈತೆ, ನನ್ನ ಬಿಟ್ಟು ನಿನ್ನೆ ಹೆಂಗೆ ಹಾಸ್ಪಿಟ್ಲಿಗೆ ಕರ್ಕೊಂಡೋದ ಅಂತ ಹೇಳ್ಬಿಟ್ಟು ಇಲ್ಲಿ ಸಕ್ಕರೆ ಹೇಳ್ತಾ ಇರ್ತಾಳೆ. ಇಲ್ಲ ಅತ್ತೆ, ಅದು ನಾನು ಅಂದಿದ್ದಲ್ಲ, ನಿನ್ನ ಮಗ ಹೇಳಿದ್ದು ಅಂತ ಸುಮ್ಮ ಸುಮ್ಮನಾದ್ರೆ ಈ ರೋಹಿಣಿಗೆ ಒಂದು ಚಾನ್ಸ್ ಸಿಕ್ಕಿದೆ. ಅವ್ನು ಏನೋ ಹೇಳಿದ್ರೆ ಅವ್ನಿಗೇನೋ ಹೇಳಿ ಅವ್ರ ಅಮ್ಮನ ಮೇಲೆ ಚಾಡಿ ಹೇಳ್ತಾ ಇರ್ತಾಳೆ, ಅಂದರೆ ಮನೋಜನ ಮೇಲೇ ಚಾಡಿ ಹೇಳ್ತಾ ಇರ್ತಾಳೆ. ಮತ್ತು ಮನೋಜ ಅದನ್ನು ಕೇಳಿಸ್ಕೊಂಡು ಪಕ್ಕದಲ್ಲಿ ಬಂದ್ಬಿಟ್ಟು ಮತ್ತೆ ವಯ್ಯಯ್ಯ ಅಯ್ಯಯ್ಯ ಅಂತ ಇರ್ತಾನೆ. ಹಂಗಂದ ತಕ್ಷಣನೇ ಇಲ್ಲಿ ರೋಹಿಣಿ ಮತ್ತೆ ಇನ್ನೊಂದು ಯಾವುದೋ ಕತೆ ಕಟ್ತಾಳೆ. ಹೌದು, ನನ್ನ ಹೆಂಡ್ತಿ ನಾನು ಕರ್ಕೊಂಡು ಹೋದೆ, ಈಗೇನು ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾನತ್ತೆ ಅಂತ ಕೂಡ ಹೇಳ್ತಾನೆ. ಅಷ್ಟರಲ್ಲೇ ರಂಗನಾಥ್ ಅವ್ರು ಕೂಡ ಇಲ್ಲಿಗೆ ಬರ್ತಾರೆ. ಅವನ್ನ ನೋಡ್ಬಿಟ್ಟು ತುಂಬಾ ಗಾಬರಿ ಪಟ್ಟು ಹೆದರ್ಕೊಬಿಡ್ತಾರೆ. ಹೆದರ್ಕೊಂಡ ತಕ್ಷಣ ತುಂಬ ಅಲ್ಲಿರೋರೆಲ್ಲ ಶಾಕ್ ಆಗಿಬಿಡ್ತಾರೆ. ಒಂದು ಕಾಮಿಡಿ ಪೀಸ್ ಅಂತಲೇ ಹೇಳ್ಬೋದು ಮನೋಜ ಇದರಲ್ಲಿ ತುಂಬ ನಗು ಬರುತ್ತೆ ಆ ಸೀನ್ನ ನೋಡಿದ್ರೆ. ಆಮೇಲೆ ಅಲ್ಲಿ ಏನೋ ಆಯ್ತು ಕಂದ ನಿನಗೆ, ಯಾಕೋ ಈ ರೀತಿ ಮಾಡ್ಕೊಂಡು ಕೂತಿದ್ಯಾ ಅಂತ ಕೇಳಿದಾಗ ವಯ್ಯ ವಯ್ಯ ಅಂತ ಮತ್ತೆ ಸ್ಟಾರ್ಟ್ ಮಾಡ್ತಾನೆ. ಇಲ್ಲಿ ಸಕ್ಕರೆ ಬಂದ್ಬಿಟ್ಟು ಹೇಳ್ತಾ ಇರ್ತಾಳೆ, ರೀ ಅವನು ಕೆಳಗಡೆ ಬಿದ್ದುಬಿಟ್ಟು ಮೂತಿನ ಗಾಯ ಮಾಡ್ಕೊಂಡಿದ್ದಾನಂತೆ ಕಣ್ರಿ ಅಂತ ಹೇಳ್ಬಿಟ್ಟು ಸಕ್ಕರೆ ಹೇಳ್ದಾಗ, ಅಲ್ಲ ಕಣೆ ಕೆಳಗಡೆ ಬಿದ್ದರೆ ಕಾಲ ಕೈ ಏಟಾಗಬೇಕಲ್ವಾ, ಇವ್ನಿಗೆ ಮೂತಿ ಏಟಾಗಿದೆ ಅಂತ ಹೇಳ್ಬಿಟ್ಟು ಅಲ್ಲಿ ಅವರು ಕೂಡ ಅನುಮಾನ ಪಡ್ತಾರೆ. ನನಗೆ ಈ ಸಂಚಿಕೆ ಅಂತೂ ತುಂಬ ನಗು ಬರ್ತಿತ್ತು, ಅದಕ್ಕೆ ನಗಾಡ್ಕೊಂಡೇ ಹೇಳ್ತಾ ಇದ್ದೀನಿ. ಮತ್ತು ಏನು ಹೇಳ್ತಿದ್ದಾನೆ ಇವನು, ಒಂದು ಅರ್ಥ ಆಗ್ತಿಲ್ವಲ್ಲ ನನಗೆ ಅಂತ ರಂಗನಾಥ್ ಹೇಳಿದಾಗ ಇಲ್ಲಿ ಸೂರ್ಯ ಇತ್ಕೊಂಡು ಮೈಕಮ್ಮ ಅವನು ಹೆಂಗೆ ಹೇಳ್ತಾನೋ ಅದನ್ನೇ ಮತ್ತೆ ನೋ ನೋಟಿಸ್ ಮಾಡಿಕೊಂಡು ಅದೇ ರೀತಿ ಹೇಳ್ತಾರೆ ನೋಡಿ, ಕರೆಕ್ಟಾಗಿ ಹೇಳ್ತಾಳೆ ಮೈಕಮ್ಮ ಅಂತ ಹೇಳ್ಬಿಟ್ಟು ಸೂರ್ಯ ಹೇಳ್ತಿರ್ತಾನೆ. ಹಂಗೆ ಹೇಳಿದ ತಕ್ಷಣ ಅವನು ಮೀನಾ ಏನೋ ಹೇಳ್ದಾಗಲ್ಲ, ಸಾರಿ ರೋಹಿಣಿ ಏನೋ ಹೇಳ್ದಾಗ ಇವನು ರೋಹಿಣಿ ಮೇಲೆ ಹೋಗೋದು, ನಾನು ಹಂಗಂದಿಲ್ಲ ಹಂಗಂದಿಲ್ಲ ಅಂತ ಹೇಳ್ಬಿಟ್ಟು. ರೋಹಿಣಿ ಇಲ್ಲ ಮನೋಜ ನೀನು ಸುಮ್ಮನೆ ಕೂತ್ಕೋ, ನಿನಗೆ ಟೆನ್ಷನ್ ಮಾಡ್ಕೋಬೇಡ, ನಿನಗೆ ಗಾಯ ಆಗಿದೆ ಜಾಸ್ತಿ ಅಂತೇಳಿ ಅವನ್ನ ಕುಂಡ್ರಿಸೋದು. ಇದೇ ಒಂದು ಕಾಮಿಡಿ ಸಂಚಿಕೆ ಅಂತಲೇ ಹೇಳ್ಬೋದು. ಮತ್ತು ಅಲ್ಲ ಕಣೋ ಸೂರ್ಯ, ಇವನು ಏನು ಮಾತಾಡ್ತಿದ್ದಾನೋ ನನಗೊಂದು ಅರ್ಥ ಆಗ್ತಿಲ್ಲ ಅಂತ ರಂಗನಾಥ್ ಹೇಳೋದು ಒಂದು ಕಡೆ. ಮತ್ತೆ ಈ ಸಕ್ಕರೆ ಇತ್ಕೊಂಡು ನನ್ನ ಕಂದ ಸೋತೋಗ್ಬಿಟ್ಟಿದ್ದೀರಿ, ಅವ್ನು ರೆಸ್ಟ್ ಮಾಡಲಿ ಅಂತ, ಏ ಶಾಂತಿ ನಿನ್ಕೊ ಅದನ್ನ ಒಳಗಡೆ ಕರ್ಕೊಂಡೋಗಿ ಫಸ್ಟು ಅಂತ ಹೇಳ್ಬಿಟ್ಟು ಶಾಂತಿನ ಹೇಳ್ಬಿಡ್ತಾರೆ. ಆದರೆ ಇಲ್ಲೆಲ್ಲೋ ಒಂದು ಕಡೆ ರೋಹಿಣಿಗೆ ಸೂರ್ಯನ ಮೇಲೆ ಡೌಟ್ ಇರುತ್ತೆ, ಹಿಂಗೆ ಗುರಾಯಿಸ್ಕೊಂಡು ನೋಡ್ತಾ ಇರ್ತಾಳೆ. ಆದರೆ ಇವರಿಬ್ರು ಅಷ್ಟೇ, ಮೀನನು ಅಷ್ಟೇ, ಎಲ್ಲೋ ಒಂದು ಕಡೆ ಗುರಾಯಿಸ್ಕೊಂಡು ಸೂರ್ಯನ ನೋಡ್ತಾ ಇರ್ತಾಳೆ. ಅದೆಲ್ಲ ಮುಗ್ದಾದ್ಮೇಲೆ ಒಂದು ಇವತ್ತು ಟೆನ್ಷನ್ ಸಂಚಿಕೆ ಅಂತಲೇ ಹೇಳ್ಬೋದು. ಇಲ್ಲಿ ಒಂದು ಕಡೆ ಕನಕ ತುಂಬ ಬೇಜಾರು ಮಾಡಿಕೊಂಡು ಮಲ್ಕೊಂಡಿರ್ತಾಳೆ. ಆದರೆ ಇಲ್ಲಿ ಊಟ ಮಾಡಿರಲ್ಲ ಅಂತೇಳಿ ಅವ್ರ ಅಮ್ಮ ಹೋಗಿ ಅನ್ನ ಸಾಂಬಾರನ್ನ ತೊಗೊಂಡು ಬಂದು ಊಟ ಮಾಡ್ಸೋಣ ಅಂತ ಎದ್ದೊಳಿಸ್ತಾಳೆ. ಅವಳು ಎದ್ದಾಳ್ಸಿದ್ರೆ ಎದ್ದಾಳ್ತಾನೆ ಇರಲ್ಲ. ಎದ್ದಾಳೆ, ಯಾಕೆ ಈ ರೀತಿ ಯಾರ ಜೊತೆನೂ ಮಾತಾಡ್ತಾ ಇಲ್ಲ, ಈ ರೀತಿ ಮಲಗಿದ್ಯಲ್ಲ ಕಂದ, ಹಗಲೆಲ್ಲ ಸುಸ್ತಾಗಿ ಬಂದಿರ್ತೀಯ, ಕೆಲಸ ಮಾಡಿಬಿಟ್ಟು ಎದ್ದಾಳ್ಕಂದ ಊಟ ಮಾಡು ಅಂತ ರಿಕ್ವೆಸ್ಟ್ ಮಾಡ್ತಾ ಇರ್ತಾರೆ.
ಆದರೆ ಅವಳು ಎದೋಳೋದಿಲ್ಲ. ಆ ಕೈ ಹಿಡ್ಕೋತಾಳೆ, ಫುಲ್ಲು ಶಾಕ್ ಆಗಿಬಿಡುತ್ತೆ ಅವಳಿಗೆ. ಅಂದರೆ ಅವಳಿಗೆ ಫುಲ್ ಜ್ವರ ಬಂದಿರುತ್ತೆ. ಏ ಮಂಜ ಮಂಜ ಬಾರೋ ಇಲ್ಲಿ, ಕನಕ ಯಾಕೋ ಬಿದೋಗ್ಬಿಟ್ಟಿದ್ದಾಳೆ ಕಣೋ, ಮಾತಾಡ್ತಾ ಇಲ್ಲ ಅಂತ ಕರೆದಾಗ, ಅಮ್ಮ ನೀನು ಗಾಬರಿ ಆಗ್ಬೇಡಮ್ಮ, ನಾನು ಆಟೋನ ಕರಿತೀನಿ, ಆಟೋದಲ್ಲಿ ಬೇಗ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋಣ ಅಂತೇಳಿ ಮಂಜು ಕೂಡ ಹೇಳ್ತಾರೆ. ಆಗ ಹೇಳಿದ ತಕ್ಷಣ ನಮ್ಮ ತುಂಬ ಟೆನ್ಷನ್ ಮಾಡಿಕೊಂಡು, ಕನಕ ಎದ್ದೋಳೆ, ಏನೇ ಮಾಡ್ಕೊಂಡೆ ನೀನು, ಯಾಕೆ ಈ ರೀತಿ ಟೆನ್ಷನ್ ಮಾಡ್ಕೋತೀಯ ಅಂತ ಹೇಳಿ ಎಷ್ಟೇ ರಿಕ್ವೆಸ್ಟ್ ಮಾಡಿದ್ರು ಮಾತಾಡ್ತಾ ಇರೋದಿಲ್ಲ. ಆದರೆ ಇಲ್ಲೊಂದು ಕಡೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾರೆ ಮಂಜನೂ ಅವರಮ್ಮ ಮತ್ತು ಇಲ್ಲಿ ಕನಕ ಮೂರು ಜನನು. ಹೋಗ್ಬೇಕಾದಾಗ ಅಮ್ಮ ಎದ್ರಕೋಬೇಡಮ್ಮ, ಸುಮ್ಮನೆ ಇರಮ್ಮ, ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಿದ್ವಲ್ಲ, ಏನಾಗಲ್ಲ ಅಕ್ಕನಿಗೆ ಅಂತೇಳಿ ಮಂಜ ಹೇಳ್ತಾ ಇರ್ತಾರೆ. ಆದರೆ ತುಂಬ ಬೇಜಾರಾಗ್ತಾ ಇರುತ್ತೆ. ಅಲ್ಲಿ ಟ್ರಾಫಿಕ್ ಪೊಲೀಸ್ ಅದೇ ಅರುಣ್ ನಿಂತಿರ್ತಾನೆ, ಇನ್ನೊಬ್ರ ಜೊತೆ ಟ್ರಾಫಿಕ್ ಅವ್ರ ಜೊತೆಗೆ ಮಾತಾಡ್ಕೊಂಡು ನಿಂತಿರ್ಬೇಕಾದಾಗ ಅವನಿಗೆ ತುಂಬ ಫೀಲಿಂಗಲ್ಲಿ ಕನ್ಕೊನ್ನೆ ನೆನೆಸ್ಕೊಂಡು ನಿಂತಿರ್ತಾನೆ. ಇನ್ನು ಅಷ್ಟರಲ್ಲೇ ಆ ಟ್ರಾಫಿಕ್ಕಿಂದನೇ ಇವ್ರು ಬರಬೇಕಾಗುತ್ತೆ ಆಟೋದಲ್ಲಿ. ಆ ಆಟೋದಲ್ಲಿ ಬರೋದನ್ನ ಇವನು ಅಬ್ಸರ್ವ್ ಮಾಡಿಬಿಡ್ತಾನೆ. ನೋಡಿದ ತಕ್ಷಣನೇ ತುಂಬ ಶಾಕಾಗಿ ಕನಕ ಅಂತ ಹೇಳ್ಬಿಟ್ಟು ಅಲ್ಲಿ ಅವ್ರ ಹತ್ರ ಮಾತಾಡೋದೇ ಬಿಟ್ಬಿಟ್ಟು ಗಾಡಿ ತೊಗೊಂಡು ಬಂದುಬಿಡ್ತಾನೆ. ಹಿಂದೆನೇ ಬರ್ತಾ ಇರ್ತಾನೆ, ಫಾಲೋ ಮಾಡಿಕೊಂಡು ಅವ್ರನ್ನ ನೋಡ್ತಾನೆ. ಒಂದು ಕಡೆ ಅವಳೇ ಅಂತ ಕನ್ಫರ್ಮ್ ಆಗಿಬಿಡುತ್ತೆ ಅವನಿಗೆ. ಮತ್ತು ಇಲ್ಲೊಂದು ಕಡೆ ಹಾಸ್ಪಿಟ್ಲಿಗೆ ಇವರು ಕೂಡ ಕರ್ಕೊಂಡು ಬರ್ತಾ ಇರ್ತಾರೆ. ಅವ್ರನ್ನ ಫಾಲೋ ಮಾಡ್ಕೊಂಡು ಅರುಣ್ ಕೂಡ ಬರ್ತಾ ಇರ್ತಾನೆ ಹಿಂದೆನೇ. ಆದರೆ ಇಲ್ಲೊಂದು ಕಡೆ ಸೂರ್ಯ ಮಾತ್ರ ಏನೋ ಒಂಥರ ದಿಲ್ದಾಸೆಗೆ ಹಾಸಿಗೆ ಮೇಲೆ ಮಲ್ಕೊಂಡು ಮೊಬೈಲ್ ನೋಡ್ತಾ ಇರ್ತಾನೆ. ನೋಡಬೇಕಾದಾಗ ಇಲ್ಲಿಗೆ ಮೀನಾ ಕೂಡ ಬಂದ್ಬಿಟ್ಟು ನೀರು ತೊಗೊಬಂದು ಇಡ್ತಾಳೆ. ಓಹೋ, ಹಾಗಾದರೆ ನೀರು ತೊಗೊಂಡು ಬಂದಿದ್ಯಾ, ಕುಡೀಲಿ ಇಲ್ಲಾಂದ್ರೆ ಹಂಗೆ ಮಲ್ಕೊಳ್ಳಿ ಅಂತ ಹೇಳ್ಬಿಟ್ಟು ಹೇಳ್ದಂಗಿದೆ ನಿನ್ನ ವರ್ಷೆ ಅಂತ ಅಂದಾಗ, ನಿನಗೆ ಇಷ್ಟ ಆದರೆ ಕುಡಿ, ಇಲ್ಲ ಅಂತಂದರೆ ಹಂಗೆ ಮಲ್ಕೊ, ನನಗೇನಾಗಬೇಕಾಯ್ತೆ, ನನಗೆ ಅದೆಲ್ಲ ಏನು ಬೇಡ, ಇವತ್ತು ನನಗೊಂದು ಪ್ರಶ್ನೆಗೆ ಉತ್ತರ ಕೊಡಿ ಅಂತ ಕೇಳಿದಾಗ, ಹಾಂ ಅದೇನು ಹೇಳಮ್ಮ, ನಿನ್ನ ಪ್ರಶ್ನೆಗೆ ನಾನು ಉತ್ತರ ಕೊಡೋಕ್ಕೆ ಅಲ್ವಿರೋದು, ನನ್ನ ಮಾತು ಮಾತ್ರ ಕೇಳಲ್ಲ, ನಿನ್ನ ಮಾತು ಮಾತ್ರ ನಾನು ಕೇಳಬೇಕಾ ಅಂತ ಅಂದ್ಕೊಂಡು, ಆಗ ನಿಮ್ಮ ಅಣ್ಣನ ಏನು ಮಾಡಿದ್ರಿ ನೀವು ಅಂತ ಕೇಳ್ತಾರೆ. ಮತ್ತೆ ಅವ್ರ ಅಣ್ಣನ ಸುದ್ದಿಗೆ ಹೋಗ್ತಾನಲ್ಲ ಸೂರ್ಯನ ಜೊತೆಗೆ ಮೀನಾ, ಅವನು ನಗಾಡ್ತಾ ಇರ್ತಾನೆ. ಈ ನಗದಿಂದೆ ನಗ ನಗ ಇದರಿಂದ ಏನಾದರೂ ಇದೆಯಾ ರಹಸ್ಯ ಅಂತ ಕೇಳಿದಾಗ, ಅವನು ಹೇಳಿದ್ನಲ್ಲೇ ಕೆಳಗಡೆ ಬಿದ್ದುಬಿಟ್ಟು ಏಟ್ ಮಾಡಿಕೊಂಡೆ ಅಂತ, ಮತ್ತೇನು ಕೇಳ್ತಾ ಇರೋದು ನೀನು ಅಂತ ಅಂದಾಗ, ಇಲ್ಲ ರೀ, ಬಿದ್ದರೆ ಕಾಲ ಕೈಯೇ ಏಟಾಗಬೇಕಾದ್ರೆ ಮೂತಿ ಏಟಾಗೋದಿಲ್ಲ ಅಂತ ಅಂದ್ಕೊಂಡು ಮಾತಾಡ್ತಾ ಇರ್ತಾರೆ. ಆದರೆ ಸೂರ್ಯ ಎಲ್ಲೋ ಒಂದು ಕಡೆ ಮನಸ್ಸಲ್ಲಿ ಅವ್ನು ಮಾತಾಡಿರ್ತಾನಲ್ವ, ಅಕ್ಕ ತಂಗಿಯರ್ನ ಇಬ್ಬರನ್ನೂ ಮದುವೆ ಮಾಡ್ಕೋಬೋದು, ಹಾಗೇನಾದರೂ ನಿನ್ನ ಮನಸ್ಸಲ್ಲಿ ಉದ್ದೇಶ ಇದೆಯಾ ಅಂತೇಳಿ ಅದನ್ನ ನೆನ್ಪು ಮಾಡ್ಕೋತಾ ಇರ್ತಾನೆ ಸೂರ್ಯ. ಅಷ್ಟರಲ್ಲಿ ಒಂದು ಸೀರಿಯಸ್ ಆಗಿ ಒಂದು ಫೋನ್ ಬರುತ್ತೆ ಅವ್ರ ಅಮ್ಮನ ಕಡೆಯಿಂದ, ಯಾರಿಗೆ, ಮೀನಾಗೆ. ಆವಾಗ ಫೋನ್ ಬಂದ ತಕ್ಷಣ ರಿಸೀವ್ ಮಾಡ್ತಾಳೆ. ಅಯ್ಯ ಕನಕ ಕಣೆ ಅಂತ ಅಳೋದು ನೋಡಿ, ಅಮ್ಮ ಏನಾಯ್ತಮ್ಮ ಕನಕಗೆ ಅಂತ ಹೇಳ್ಬಿಟ್ಟು ಗಾಬರಿ ಪಟ್ಬಿಡ್ತಾಳೆ ಇಲ್ಲಿ ಮೀನಾ. ಗಾಬರಿ ಪಟ್ಟ ತಕ್ಷಣ ಅವ್ರ ಅಮ್ಮ ಇದ್ಕೊಂಡು, ಈ ರೀತಿ ಎದೊಳ್ದೆ ಎದೊಳು ಊಟ ಮಾಡೋ ಅಂತಂದೆ ಕಣೆ, ಅವಳು ಮಾತಾಡಲಿಲ್ಲ, ಇಲ್ಲಿ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ದೀವಿ ಅಂದಾಗ ಆ ಟೆನ್ಷನಲ್ಲಿ ಸೂರ್ಯ ಇದ್ಕೊಂಡು ನಡಿ ಹಾಗಾದರೆ ಹೋಗೋಣ ಅಂತ ಹೇಳ್ಬಿಟ್ಟು ಇಬ್ಬರು ಕೂಡ ಹಾಸ್ಪಿಟ್ಲಿಗೆ ಹೊರಟ್ಬಿಟ್ಟು ಬರ್ತಾರೆ. ಆದರೆ ಇಲ್ಲಿ ಒಂದು ಕಡೆ ಕನಕನ್ ಮಾತ್ರ ಅಡ್ಮಿಟ್ ಮಾಡಿರ್ತಾರೆ. ಆವಾಗ ಡಾಕ್ಟರ್ ರಿಪೋರ್ಟ್ ಎಲ್ಲ ಟೆಸ್ಟ್ಗೆ ಕೊಟ್ಟಿರ್ತಾರೆ. ಏನಾಯಿತು ಡಾಕ್ಟರ್ ಅಂತ ಅಂದಾಗ, ಅವರು ಮೂರ್ನಾಲ್ಕು ದಿನದ ಪ್ರೆಷರಿಂದ ಊಟ ಮಾಡಿಲ್ಲವಲ್ಲ, ಅದಕ್ಕೋಸ್ಕರ ಅವ್ರಿಗೆ ಸ್ವಲ್ಪ ನಿಶಕ್ತಿ, ಆಮೇಲೆ ಟೆಸ್ಟ್ ಜಾಸ್ತಿ ಆಗಿಬಿಟ್ಟು ಅವ್ರಿಗೆ ಬಿ ಪಿ ಜಾಸ್ತಿ ಆಗಿಬಿಟ್ಟಿದೆ ಅಂತ ಡಾಕ್ಟರ್ ಹೇಳಿದಾಗ ಅರುಣ್ ಅವ್ರ ಅಮ್ಮ ಕೂಡ ಬಂದು ಏನಾಯಿತು ಕಂದ ನಿನಗೆ ಅಂತೇಳಿ ಅವರು ಕೂಡ ತಲೆ ಸವರ್ಕೊಂಡು ಮಾತಾಡ್ತಾ ಇರ್ತಾರೆ. ಅರುಣ್ ಕೂಡ ಇಲ್ಲೊಂದು ಕಡೆ ಮಾತ್ರೆಗಳೆಲ್ಲ ತೊಗೊಂಡು ಬರೋಕೆ ಹೋಗಿ ಒಂದು ಫೋನಲ್ಲಿ ಮಾತಾಡ್ತಾ ಇರ್ತಾನೆ. ಅರುಣ್ ಮಾತಾಡೋದನ್ನ ಇಲ್ಲಿ ಸೂರ್ಯ ಮೀನಾ ಕೂಡ ಎಂಟ್ರಿ ಹಾಕ್ತಾರೆ ಹಾಸ್ಪಿಟಲ್ಗೆ. ಹೆಂಗೆಂಗೋ ಅರುಣ್ನ ಅಲ್ಲಿ ನೋಡೋದಿಲ್ಲ ಅವನು. ಮತ್ತು ಅವ್ನು ಎಂಟ್ರಿ ಆಗೋಕ್ಕೆ ಒಳಗಡೆ ಹೋಗೋಣ ಅಂತೇಳಿ ಹಾಸ್ಪಿಟ್ಲ್ ಒಳಗಡೆ ಬರ್ತಾನೆ. ಬಂದ ತಕ್ಷಣನೇ ಅವನು ಅಲ್ಲೇ ನಿಂತು ಅರುಣ್ ಮಾತಾಡ್ತಲೇ ಇರ್ತಾನೆ. ಮಂಜೆ ಏನಾಯ್ತು ಇವಳಿಗೆ ಅಂತ ಕೇಳಿದಾಗ ಇಲ್ಲಿ ಏನಿಲ್ಲ ಬಾಬಾ, ಮೂರು ದಿನದಿಂದ ಊಟ ಮಾಡಿಲ್ಲ ಅವಳು ಅಂತ ಹೇಳ್ತಾ ಇದ್ದಾರೆ ಡಾಕ್ಟರು, ಮತ್ತು ಬಿ ಪಿ ಜಾಸ್ತಿ ಆಗಿಬಿಟ್ಟಿದೆಯಂತೆ ಅಂತ ಹೇಳ್ಬಿಟ್ಟು ಹೇಳಿದಾಗ ಸೂರ್ಯನಿಗೆ ಎಲ್ಲೋ ಒಂದು ಕಡೆ ನೋವಾಗುತ್ತೆ ಅಷ್ಟೇ. ಇಲ್ಲಿ ಮೀನಾ ಮಾತ್ರ ತುಂಬ ಅಳ್ತಾ ಇರ್ತಾರೆ. ಆದರೆ ಅಷ್ಟರಲ್ಲಿ ಅರುಣ್ ಅವ್ರ ಅಮ್ಮ ಬಂದಿದ್ದು ನೋಡಿ ಇಲ್ಲಿ ತುಂಬ ಬೇಜಾರಾಗ್ಬಿಡುತ್ತೆ. ನೀವ್ಯಾಕೆ ಇಲ್ಲಿಗೆ ಬರೋಕ್ಕೋದ್ರಿ ಅಂತೇಳಿ ಕೋಪ ಮಾಡ್ಕೊಂಡಾಗ ನಾವೇನು ಬರೋಕ್ಕೆ ಹೇಳಿಲ್ಲ ಬಾಬಾ, ಅವರೇ ಬಂದಿರೋದು ಅಂತ ಮಂಜೆ ಹೇಳ್ತಾನೆ. ಹಾಗೆ ಹೇಳಿದ ತಕ್ಷಣವೇ ಕನಕ ಏನೇ ಆಯಿತು ನಿನಗೆ, ನನ್ನ ಮಗಳಿಗೆ ಏನಾಗ್ಬಿಡ್ತು ಅಂತ ಅವ್ರ ಅಮ್ಮ ಕೂಡ ಅಳ್ತಾ ಇರ್ತಾರೆ. ಇನ್ನು ಅಷ್ಟರಲ್ಲೇನೆ ಅರುಣ್ ಕಾಲಲ್ಲಿ ಇದ್ನಲ್ವ, ಆ ಮಾತಾಡೋದನ್ನ ಮುಗಿಸ್ಬಿಟ್ಟು ಇನ್ನು ಮಾತ್ರೆಗಳನ್ನ ತೊಗೊಂಡು ಸೀದಾ ಇಲ್ಲಿಗೆ ಅಡ್ರಿಗೆ ಬಂದ್ಬಿಡ್ತಾನೆ. ಬಂದ ತಕ್ಷಣ ಸೂರ್ಯನ್ ನೋಡ್ತಾನೆ. ಸೂರ್ಯನ್ ನೋಡಿದ ತಕ್ಷಣ ತುಂಬ ಅಲ್ಲೇ ಕೋಪ ಇಬ್ರಿಗೂ ರೆಚ್ಚೆದ್ದು ಬಿಡ್ತಾರೆ ಸುಮ್ಮನೆ. ಅವಾಗ ಮಂಜೆ ಹೇಳ್ತಾನೆ, ಬಾವ ನಾವು ಇವ್ರನ್ನ ಬರಕ್ಕೆ ಹೇಳಿಲ್ಲ, ಅವರೇ ಬಂದಿರೋದು ಅಂತ ಅಂದಾಗ ಅಲ್ಲಿ ಒಂದು ಫೈಟೇ ನಡೆದೋಗ್ಬಿಡುತ್ತೆ ಇಬ್ರಿಗೂ ಕೂಡ. ಇನ್ನು ಒಂದು ಕಡೆ ಒಬ್ರು ಮಾತಾಡ್ತಾರೆ, ಸೂರ್ಯ ಮೀನಾ ರಿಕ್ವೆಸ್ಟ್ ಮಾಡ್ತಾಳೆ, ರೀ ಹಾಸ್ಪಿಟಲ್ ರೀ ಗಲಾಟೆ ಮಾಡಬೇಡಿ ಗಲಾಟೆ ಮಾಡಬೇಡಿ ಅಂತ ಎಷ್ಟೇ ಹೇಳಿದ್ರು ಕೂಡ ಕೇಳೋದಿಲ್ಲ. ಆದರೆ ಇಲ್ಲಿ ಒಬ್ರಿಗೊಬ್ರು ವಾದಿ ಮಾಡ್ತಾ ಇರ್ತಾರೆ. ನಮ್ಮಿಬ್ಬರು ಪ್ರೀತಿ ದೂರ ಮಾಡಿದ್ ನೀನೆ ಅಂತ ಅರುಣು, ನನ್ನ ಒಂದು ನಾದ್ನಿನ ಬಂದು ಜೀವನದಲ್ಲಿ ಆಟ ಆಡ್ಬಿಟ್ಟಿಯಲ್ಲೋ, ಅವಳಿಗೆ ಬಿ ಪಿ ಎಲ್ಲ ಲೋ ಹಂಗೆ ಮಾಡಿದಿ ಅಂತ ನೀನು, ಇದೇ ರೀತಿ ಒಬ್ರಿಗೊಬ್ರು ವಾದಿ ಮಾಡ್ಕೊಳ್ತಾ ಇರ್ತಾರೆ. ಆದರೆ ನಮ್ಮಿಬ್ಬರನ್ನ ಮಾತ್ರ ದೂರ ಮಾಡ್ರ ಪಾಪ, ನೀನು ಯಾವತ್ತೂ ಬಿಡಲ್ಲ ಅಂತ ಅರುಣ್ ಹೇಳ್ತಾ ಇರ್ತಾನೆ. ನಿನ್ನಂಥ ಪಾಪಿಗೆ ನನ್ನ ನಾದ್ನಿನ ಕೊಡೋದಿಲ್ಲ ಕಣೋ ಅಂತ ಇವನು ಹೇಳ್ತಾ ಇರ್ತಾನೆ. ನಮ್ಮಿಬ್ಬರು ಪ್ರೀತಿ ದೂರ ಮಾಡಿದೆ ಅಂತ ಅವ್ನು ಹಿಂಗೆ ವಾದಿ ಮಾಡ್ಕೊಳ್ತಾರೆ ಇರ್ತಾರೆ ಒಬ್ರು ಕೂಡ. ಅವ್ರು ಎಷ್ಟು ಇಲ್ಲಿ ಹಾಸ್ಪಿಟ್ಲಲ್ಲಿ ಎಲ್ಲರೂ ಹೇಳಿದ್ರು ಕೂಡ ಅವ್ರು ಯಾರ ಮಾತು ಕೇಳೋ ಪರಿಸ್ಥಿತಿಲಿ ಇರಲ್ಲ. ಅಂಥ ದ್ವೇಷ ಅವರಿಬ್ಬರ ಮಧ್ಯದಲ್ಲಿ ನಡೀತಾ ಇರುತ್ತೆ. ಇಲ್ಲಿ ಯಾರು ತಪ್ಪು ಯಾರು ಸರಿ ಅಂತ ಹೇಳೋಕ್ಕೆ ಆಗೋದಿಲ್ಲ. ಅರುಣ್ ಮಾಡಿದ್ದು ಒಂದು ಕಡೆ ತಪ್ಪೇನೆ, ಸೂರ್ಯ ಮಾಡಿದ್ದು ಒಂದು ಕಡೆ ತಪ್ಪುನೇ. ಒಬ್ರಿಗೊಬ್ರು ತಪ್ಪು ಮಾಡ್ಕೊಂಡು ಬಂದು ಇವತ್ತು ಒಂದು ಹೆಣ್ಣಿನ ಜೀವನ ಇಲ್ಲಿ ಹಾಳಾಗ್ತಾ ಇದೆ. ಯಾಕೆಂದ್ರೆ ಇಲ್ಲಿ ಅರುಣ್ ಕೆಟ್ಟನಂತನೂ ಹೇಳೋಕ್ಕಾಗಲ್ಲ, ಸೂರ್ಯ ಕೆಟ್ಟನಂತೂ ಹೇಳೋಕ್ಕಾಗೋದಿಲ್ಲ. ಅದು ಹಿಂದೆ ನಡೆದಿರೋ ಒಂದು ದೇಶದಿಂದ ಒಂದು ಹುಡುಗಿ ಜೀವನ ಇಲ್ಲಿ ಹಾಳಾಗ್ತಾ ಇದೆ. ಮತ್ತು ಅರುಣ್ ನಿಜವಾದ ಪ್ರೀತಿ ಮಾಡಿದಾನಿಲ್ಲ ಅಂತ ಕೂಡ ಇಲ್ಲಿ ಗೊತ್ತಾಗ್ತಾ ಇಲ್ಲ. ನಿಜವಾದ ಪ್ರೀತಿ ಮಾಡಿರೋದಕ್ಕೆ ಅವನು ಹೆಣ್ಣು ಕೇಳಕ್ಕೆ ಬಂದಿರೋದಂತ ನನ್ನ ಅನಿಸಿಕೆ. ಬಟ್ ನಿಮ್ಮ ಅನಿಸಿಕೆ ಏನಿದೆ ಅಂತೇಳಿ ಕಮೆಂಟ್ ಮುಖಾಂತರ ತಿಳಿಸಿ. ಇಲ್ಲಿ ಇಬ್ಬರು ಕೂಡ ಜಗಳ ಸ್ಟಾರ್ಟ್ ಮಾಡ್ಕೊಂಡು ಒಬ್ರಿಗೊಬ್ರು ಶರ್ಟ್ನ ಹಿಡ್ಕೊಬಿಡ್ತಾರೆ. ಹಿಡ್ಕೊಂಡ ತಕ್ಷಣ ಎಷ್ಟೇ ಕನ್ವಿನ್ಸ್ ಮಾಡಿದ್ರು ರೀ ದಯವಿಟ್ಟು ಬಿಡ್ರಿ ಅಂತ ಹೇಳಿ ಕನ್ವಿನ್ಸ್ ಮಾಡಿದ್ರು ಕೂಡ ಬಿಡೋದಿಲ್ಲ. ನೋಡು ಇಲ್ಲಿ ಅಂದರೆ ನಾನು ಇರಬೇಕು, ಇಲ್ಲಾಂದ್ರೆ ಅವ್ನು ಇರಬೇಕು ಅಂತ ಸೂರ್ಯ ಒಂದೇ ಹಠ ಮಾಡಿಬಿಟ್ಟು ಮೀನಾ ಹತ್ರ ಜಗಳಾಡ್ತಾ ಇರ್ತಾನೆ. ರೀ ನಿಮ್ಗೆ ಇಲ್ಲಿ ಕೂಡ ನನ್ನ ತಂಗಿ ಜೀವನಕ್ಕಿಂತ ನಿನ್ನ ಒಂದು ಕೋಪನೇ ಹೆಚ್ಚಲ್ವಾ ಅಂತ ಮೀನಾ ಹೇಳಿದಾಗ ಅವಾಗ ಕೋಪ ಮಾಡ್ಕೊಂಡು ಸೂರ್ಯ ಹೊರಟೋಗ್ತಾನೆ. ಇವತ್ತಿನ ಸಂಚಿಕೆ ಇದಾಗಿರುತ್ತೆ. ಮತ್ತೆ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ thank you.